SION kannada ವೀಕ್ಷಕರೇ, ಇವತ್ತಿನ ಸಂಜೆಯ ನೇರ ಪ್ರಸಾರದ ಒಂದು ವಿಶೇಷ ಮಾತುಕತೆಯಲ್ಲಿ ನಾವು ಇವತ್ತು ಮಾತನಾಡ್ತಾ ಇದೀವಿ ಏನಂತಂದ್ರೆ, ಹಿರಿಯ ಪತ್ರಕರ್ತ ಮತ್ತು ವಿಧಾನ ಪರಿಷತ್ ಸದಸ್ಯರ ಮಾಜಿ ಸದಸ್ಯರಾಗಿದ್ದಂತಹ ಪಿ ರಾಮಯ್ಯ, ಹಿಂದೂ ರಾಮಯ್ಯ ಅಂತ ಕರೀತಾ ಇದ್ರು. ಇವರಿಗೆ ಆ ಇವರು ಇತ್ತೀಚೆಗೆ ನಿಧನರಾದ್ರು. ಇವ್ರಿಗೆ ಸಕಲ ಸರ್ಕಾರಿ ಗೌರವ, ಅಂತ್ಯ ಸಂಸ್ಕಾರ ಮತ್ತು ಎಲ್ಲ ವ್ಯವಸ್ಥೆಗಳನ್ನ ಸರ್ಕಾರ ಮಾಡಬೇಕಾಗಿತ್ತು ಮತ್ತು ಹಿರಿಯ ನಾಡಿನ ಹಿರಿಯ ಪತ್ರಕರ್ತರಿಗೆ ವಂದಿಸಬೇಕಾಗಿತ್ತು. ಆದ್ರೆ ದುರಂತ ಏನು ಅಂತಂದ್ರೆ, ಸರ್ಕಾರದ ವ್ಯವಸ್ಥೆ ಹೇಗಿರುತ್ತೆ ಅಂತಂದ್ರೆ, ಎಲ್ಲಿ ಸಾ ಕೋಟ್ಯಾಂತರ ರೂಪಾಯಿ ಹಣ ಪೋಲಾಗ್ತಾ ಇರುತ್ತೆ ಮತ್ತು ದುರ್ಬಳಕೆ ಆಗ್ತಾ ಇರುತ್ತೆ, ಅವ್ಯವಹಾರ ಆಗ್ತಾ ಇರುತ್ತೆ. ಆದ್ರೆ ಇಂತಹ ಮಹನೀಯರುಗಳಿಗೆ ಒಂದು ಗೌರವ ಕೊಡ್ತಕ್ಕಂತ ಸಂದರ್ಭ, ಒಂದು ಆ ಕೆಲಸವನ್ನು ಕೂಡ ಹಣದಿಂದ ಅಳಿತಕ್ಕಂತ ಒಂದು ದುರ್ಘಟನೆ ನಡೆದಿದೆ. ಸೊ ಈ ಕುರಿತಂತ ಈಗ ನಮ್ಗೆ ಆ ಕೆ ಯು ಡಬ್ಲ್ಯೂ ಜೆ ಒಂದು ಖಂಡನೆ ಮಾಡತಕ್ಕಂತ ಟ್ವೀಟ್ ನಾನು ನೋಡಿದೆ. ಆ ಟ್ವೀಟ್ ನೋಡಿದಾಗ ಆ ಹಿರಿಯ ಪತ್ರಕರ್ತರಿಗೆ ಯಾವ ರೀತಿ ಅವಮಾನ ಮಾಡಲಾಗಿದೆ ಅಂತ ಹೇಳಿ ಕೆ ಯು ಡಬ್ಲ್ಯೂ ಜೆ ಅಧ್ಯಕ್ಷರಾದಂತಹ ಶಿವಾನಂದ ತಗಡೂರನ್ನ ನೇರವಾಗಿ ಮಾತಾಡ್ಸೋಣ ಅಂತ ಹೇಳಿ ಅವರಿಗೆ ಕಾಲ್ ಮಾಡಿದ. ಅದಕ್ಕೆ ಅವರು ಈಗ ನೇರವಾಗಿ ಅವ್ರನ್ನ ಮಾತಾಡಿಸ್ತಾ ಈ ಒಂದು ಹೇಯ ಕೃತ್ಯಕ್ಕೆ ಅವ್ರು ಹೇಗೆ ಪ್ರತಿಕ್ರಿಯೆ ಕೊಡ್ತಾರೆ. ಸರ್ ನಮಸ್ತೆ ಸರ್.
ನಮಸ್ಕಾರ.
ಹಾ ಸರ್, ಈಗ ತಾವಾಗಲೇ ತಾವು ನಮ್ಮ ಟ್ವೀಟ್ ನೋಡಿದೆ, ನನಗೆ ಬಹಳ ಬೇಜಾರಾಯ್ತು. ಆ ಅಂದ್ರೆ ಇದು ಹೇಗೆ ಸರ್, ಇದು ಯಾವ ರೀತಿ ವರ್ತಿಸ್ತಾರೆ ಅದಕ್ಕೆ ಸರ್ಕಾರ ಇದನ್ನ?
ಹೌದು, ಇಲ್ಲ, ಪಿ ರಾಮಯ್ಯ ಅವರು ಈ ನಾಡು ಕಂಡಂತ ಒಬ್ಬ ಧೀಮಂತ ಪತ್ರಕರ್ತ.
ಹ್ಮ್
ಅವರು ಸುದೀರ್ಘ ಅವಧಿಗೆ ಐವತ್ತು ವರ್ಷಗಳ ಕಾಲ ಹಿಂದೂ ಪತ್ರಿಕೆಯಲ್ಲಿ ಕೆಲಸವನ್ನ ಮಾಡಿದಂತವ್ರು.
ಹ್ಮ್ ಹ್ಮ್
ಈಗ ನಿಮ್ಗೆ ಸುಮ್ಮನೆ ಹೇಳ್ಬೇಕಂದ್ರೆ ವಿಧಾನಸೌಧ ಪ್ರಾರಂಭ ಶಂಕುಸ್ಥಾಪನೆ ಆದಾಗ್ಲಿಂದ ಹಿಡಿದು ಅದ್ರ ಉದ್ಘಾಟನೆ ಆಗಿ ಅಲ್ಲೇ ಬಂದು ಆ ಸುದ್ದಿಯನ್ನ ಆ ರೌಂಡ್ಸ್ ಮೂಲಕ ಎಲ್ಲ ಮಿನಿಸ್ಟರ್ಗಳು ಮಾತಾಡಿಸಿ, ಸಿ ಎಂ ಮಾತಾಡಿಸಿ, ಆತರ ಸುದ್ದಿ ಮಾಡಿದವ ಹಂತಕ್ಕೂ ಕೂಡ ಅವರು ನೋಡ್ಕೊಂಡ್ ಬಂದಂತವ್ರು.
ಹ್ಮ್ ಹ್ಮ್
ಇಡೀ ಶಕ್ತಿ ಸೌಧಕ್ಕೆ ಅವರು ಸಾಕ್ಷೀಭೂತರು.
ಹ್ಮ್ ಹ್ಮ್
ಅನೇಕ ಮುಖ್ಯಮಂತ್ರಿಗಳನ್ನ ಕಂಡಂತವ್ರು.
ಹ್ಮ್
ಅದರ ಆಚೆ ಅವರ ಸೇವೆಯನ್ನು ಗುರುತಿಸಿ ಆಗ ವಿಧಾನ ಪರಿಷತ್ ಸದಸ್ಯರನ್ನಾಗೂ ಕೂಡ ಮಾಡಲಾಗಿತ್ತು. ಹಾಗಾಗಿ ಅವರು ಅಂತ ಒಬ್ಬ ಹಿರಿಯ ಪತ್ರಕರ್ತರಿಗೆ ಸರ್ಕಾರ ಅವರ ಸಾವಿನ ಸಂದರ್ಭದಲ್ಲಿ ಸಂತಾಪವನ್ನು ವ್ಯಕ್ತಪಡಿಸಿದೆ. ಹಾಗೆ ಮುಖ್ಯಮಂತ್ರಿಗಳೇ ಅವರ ಮನೆಗೆ ಹೋಗಿ ಶ್ರದ್ಧಾಂಜಲಿ ಸಲ್ಲಿಸಿ ಬಂದಿದ್ದಾರೆ. ಅದೆಲ್ಲವೂ ಕೂಡ ಸ್ವಾಗತಾರ್ಹ. ಆದರೆ ಎಲ್ಲ ಮುಗಿದ ಮೇಲೆ ಬಂದ ಸುದ್ದಿ ಭಾರಿ ನೋವಿನ ಸಂಗತಿ.
ಹ್ಮ್ ಹ್ಮ್
ಅದೇನಂದ್ರೆ ಅಲ್ಲಿ ಅವರು ಸಿ ಎಂ ಬಂದಾಗ ಅಥವಾ ಹೋಮ್ ಮಿನಿಸ್ಟರ್ ಬಂದಾಗ ಅವರು ಬ್ಯಾರಿಕೇಡ್ ಎಲ್ಲ ಹಾಕಿದ್ವಿ ನಾವು, ಅದ್ರ ಬಿಲ್ ಕೊಡಿ ಅಂತೇಳಿ ಅವ್ರ ಮನೆಗೆ ಬಿಲ್ ಕಳಿಸೋದಿದೆಯಲ್ಲ, ಇದು ಅಕ್ಷಮ್ಯ ಅಪರಾಧ. ಯಾರು ಕೂಡ ಇದನ್ನ ಒಪ್ಪೋದಕ್ಕೆ ಸಾಧ್ಯನೇ ಇಲ್ಲ. ಖಂಡನೀಯವಾದಂತ ಕ್ರಮವನ್ನ ಈ ಸರ್ಕಾರ ಮಾಡಿದೆ.
ಹ್ಮ್
ಆದ್ರಿಂದ ಆ ಏಕೆಂದ್ರೆ ಹಿರಿಯ ಪತ್ರಕರ್ತರಿಗೆ ಕೊಡುವಂತ ಗೌರವವನ್ನ ಅದು ತುಂಬಾ ವಿನಯತೆಯಿಂದ ಅವ್ರೇನ್ ಕೇಳಿರ್ಲಿಲ್ಲ, ಕೊಡಿ ಗೌರವ ಕೊಡಿ ನಮ್ಮ ಮನೆಗೆ ಬನ್ನಿ ಏನ್ ಕೇಳಿದಾರ? ಇಲ್ಲ. ಆದ್ರೆ ಅಂತ ಗೌರವವನ್ನ ಸರ್ಕಾರ ಕೊಟ್ಮೇಲೆ ಅದ್ರ ಜೊತೆಗೆ ಬಿಲ್ ಕಳಿಸ್ಬಿಟ್ರೆ ಹೆಂಗೆ?
ಹ್ಮ್ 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 ಇಲ್ಲಿ ಒಂದ್ ಪ್ರಶ್ನೆ ಬರುತ್ತೆ ಸರ್, ಅಂದ್ರೆ ಈಗ ಇದು ಇದು ಮುಖ್ಯಮಂತ್ರಿಗಳಿಗೆ ಇದು ಗೊತ್ತಿದ್ಯಾ ಅಥವಾ ಗೊತ್ತಿಲ್ಲದೇನೆ ಹೋಗಿದ್ಯಾ? ಯಾವ ಯಾವ ರೀತಿ ಸರ್ ಇದು?
ಇಲ್ಲ, ಮುಖ್ಯಮಂತ್ರಿ ಗಮನಕ್ಕೆ ಮೋಸ್ಟ್ಲಿ ಇದು ಯಾವ್ದು ಬಂದಿರ್ಲಿಕ್ಕಿಲ್ಲ, ಇದು ತಳ ಹಂತದಲ್ಲಿ ಆಗಿರುವಂತದ್ದು.
ಇಲ್ಲ.
ಸರ್ಕಾರಿ ವ್ಯವಸ್ಥೆ ಹೇಗಿದೆ ಅನ್ನೋದಕ್ಕೆ ಇದೊಂದು ಕನ್ನಡಿ. ಅದು ಹೋಮ್ ಮಿನಿಸ್ಟರ್ ಕೂಡ ಅಲ್ಲಿ ಬಂದೋಗಿದ್ದಾರೆ, ಮುಖ್ಯಮಂತ್ರಿಗಳು ಬಂದೋಗಿದ್ದಾರೆ, ಅನೇಕ ಸಚಿವರುಗಳು, ಚಲುವರಾಯ ರಾಯಸ್ವಾಮಿ ಅವರ ಜೊತೆ ಸೇರುವಂತ ಅನೇಕರು ಸಚಿವರುಗಳು ಬಂದಿದ್ದಾರೆ. ಸೀನಿಯರ್ ಮೋಸ್ಟ್ ಜರ್ನಲಿಸ್ಟ್ ಗಳೆಲ್ಲ ಹೋಗಿದ್ರು. ನಾವು ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘದ ರೆಪ್ರೆಸೆಂಟೇಷನ್ ಮಾಡಿ ನಾವು ಕೂಡ ಹೋಗಿದ್ವಿ. ಎಲ್ಲರೂ ಅವರಿಗೆ ಗೌರವವನ್ನು ಸಮರ್ಪಣೆ ಮಾಡಿದ್ದೇವೆ. ಆದ್ರೆ ಆ ಎಲ್ಲ ಮುಗಿದ ಮೇಲೆ ಅವರ ಅಂತ್ಯ ಸಂಸ್ಕಾರ ಕೂಡ ಸಕಲ ಸರ್ಕಾರಿ ಗೌರವದೊಂದಿಗೆ ನಡೆದಿದೆ. ನಡೆದ ಮೇಲೆ ಅವ್ರ ಮನೆ ಅವ್ರ ಮನೆಗೆ ಸರ್ ಅದ್ರ ಪೊಲೀಸ್ ಬ್ಯಾರಿಕೇಡ್ ಎಲ್ಲ ಹಾಕಿದ್ವಲ್ಲ ಅದ್ರ ಬಿಲ್ ಅಂತೇಳಿ ಇಟ್ಕೊಂಡು ಹೋಗ್ಬಿಟ್ರೆ ಪೊಲೀಸ್ನವರು. ಏನಂತ ಹೇಳೋದು? ಇದು ಇದು ಖಂಡನೀಯವಾದಂತ ಕ್ರಮ. ಅದರಿಂದ ಇದನ್ನ ಯಾರೇ ಮಾಡಿದ್ರು ಕೂಡ, ಯಾವುದೇ ಪೊಲೀಸ್ ಅಧಿಕಾರಿ ಇರ್ಬೋದು, ಏನೇ ಅವ್ರು ಎಷ್ಟೇ ಇದನ್ನ ಸಮರ್ಥನೆ ಮಾಡಿದ್ರು ಅದು ಒಪ್ಪೋದಕ್ಕೆ ಸಾಧ್ಯನೇ ಇಲ್ಲ. ಯಾರು ಅದು ತಪ್ಪನ್ನ ಮಾಡಿದ್ದಾರೆ ಅವ್ರ ಕೂಡಲೇ ಅವ್ರ ಮೇಲೆ ಕ್ರಮವನ್ನು ತೆಗೆದುಕೊಳ್ಳುವಂತ ಕೆಲಸ ಸರ್ಕಾರ ಮಾಡಬೇಕು. ಮತ್ತೆ ಈ ಬಗ್ಗೆ ಒಂದು ಕಟ್ಟುನಿಟ್ಟಿನ ಎಚ್ಚರಿಕೆಯನ್ನು ಕೂಡ ಮುಖ್ಯಮಂತ್ರಿಗಳು ಕೊಡ್ಬೇಕಾಗತ್ತೆ. ಯಾಕಂದ್ರೆ ಇಲ್ಲದೆ ಇದ್ರೆ ಈ ತರದೇ ನಿಮಗೆ ಗೌರವ ಕೊಡುವ ಮೂಲಕ ಅಪಗೌರವ ಮಾಡುವಂತದ್ದು, ಅವಮಾನ ಮಾಡುವಂತದ್ದು ಸರಿಯಲ್ಲ. ಇದು ಖಂಡನೀಯವಾದ ಕ್ರಮ.
ಏ ತಾವಾಗ ತಾವಾಗ್ಲೇ ಹೇಳ್ದಾಗ ಯಾರೋ ಮುಖ್ಯಮಂತ್ರಿಗಳನ್ನ ಬನ್ನಿ ಅಂತ ಕರೆದಿರ್ಲಿಲ್ಲ, ಯಾವ ಸಚಿವರನ್ನ ಕರೆದಿರ್ಲಿಲ್ಲ, ಅವರು ಅವ್ರ ಪಾಡಗ ಅವ್ರು ಮಾಡ್ಕೊಳ್ಳೋರು. ಆದ್ರೆ ಹೋಗಿದ್ದು ಅಂದ್ರೆ ಇಲ್ಲಿ ಹೋಗಿದ್ದಕ್ಕೆ ಅವ್ರು ಬಂದಿದ್ದಕ್ಕೆ ನೀವು ದಂಡ ತರಬೇಕು ಅಂದ್ರೆ ಯಾವ ಯಾವ ಸರ್ ಇದು ಯಾವ ರೀತಿ ವರ್ತನೆ ಇದು ಅಂತ?
ಹೌದೌದು, ಈ ತರದ ಯಾರು ಕೂಡ ಮಾಡ್ಲೇಬಾರದು. ಇದು ಇದು ಯಾಕೆ ಈ ತರದ ಲೋಪ ಆಗಿದೆ ವ್ಯವಸ್ಥೆಯಲ್ಲಿ ಅಂತೇಳಿ ನಮ್ಗೆ ಗೊತ್ತಾಗ್ತದೆ. ಅಂದ್ರೆ ಈ ಎಷ್ಟು ನಾಚಿಗೆಟ್ಟ ಅಥವಾ ಲಜ್ಜೆಗೆಟ್ಟ ರೀತಿಯಲ್ಲಿ ತಳಮಟ್ಟದಲ್ಲಿ ಕೆಲ ಅಧಿಕಾರಿಗಳು ವರ್ತನೆ ಮಾಡ್ತಾ ಇದ್ದಾರೆ ಅನ್ನೋದು ಕೂಡ ಬಹಳ ಮುಖ್ಯ. ಈ ಬಗ್ಗೆ ಸರ್ಕಾರ ಗಂಭೀರವಾಗಿ ಈ ಪ್ರಕರಣವನ್ನ ಪರಿಗಣನೆ ಮಾಡಬೇಕು. ಅದರಲ್ಲಿ ಯಾರೇ ತಪ್ಪಿತಸ್ಥರಿದ್ರು ಕೂಡ ಅವರನ್ನ ಶಿಕ್ಷೆಗೆ ಒಳಪಡಿಸುವಂತ ಕೆಲಸವನ್ನ ಮಾಡಬೇಕು. ಅದನ್ನು ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘ ಒತ್ತಾಯವನ್ನ ಮಾಡುತ್ತೆ. ಜೊತೆಗೆ ಈಗ ಅಷ್ಟೊಂದು ಡಿಗ್ನಿಟರೀಸ್ ಬಂದಿದ್ದಾರೆ ಅವ್ರ ಮನೆಗೆ, ಆಯ್ತು ಬಂದಿರೋದು welcome, ಎಲ್ರು ಕೂಡ ಅದು ಸೌಜನ್ಯ ಅದು ಅನ್ನೋ ಕೊಡಿಸ್ಬ ಏನು ಸಹ ಯಾರದೇ ಸಾವುಗಳಾದ ಸಂದರ್ಭದಲ್ಲಿ ಸಾವಿನ ಮನೆಯಲ್ಲಿ ಆ ನಾವು ಏನ್ ರೆಸ್ಪೆಕ್ಟ್ ಕೊಡ್ಬೇಕು, ಯಾರ ಅವ್ರಿಗೆ ಏನ್ ಸಮಾಧಾನ ಹೇಳ್ಬೇಕು ಅದನ್ನೆಲ್ಲರೂ ಮಾಡಿದ್ದಾರೆ. ಹಾಗಂತ ಹೇಳಿ ಅವರು ಬರುವಾಗ ಹೋಗುವಾಗ ಪೊಲೀಸ್ನರಿಗೆ ಅಲ್ಲೆಲ್ಲೆಲ್ಲ ಬ್ಯಾರಿಕೇಡ್ಗಳು ಹಾಕಿದ್ರು, ಇದಾಕಿದ್ರು ಅಂತೇಳಿ ಅದನ್ನೇ ಅವ್ರು ಲಾರಿ ತರೋದು ಮತ್ತೊಂದು ಏನೋ ಮಾಡ್ಕೊಂಡಿದ್ದಾರೆ. ಆದ್ರೆ ಅದಕ್ಕೆ ಸರ್ಕಾರನೇ ಆ ವೆಚ್ಚವನ್ನು ಭರಿಸ್ಬೇಕು.
ಅದನ್ನ ನೀವು ಸತ್ತರ ಮನೆಗೆ ತಗೊಂಡೆ ಬಿಲ್ ಕೊಟ್ಬಿಟ್ರೆ ಹಿಂಗೆ ಅಲ್ವಾ?
ಅಲ್ಲ, ಅದೊಂದು ಇದು ವ್ಯವಸ್ಥೆ ಅಣಕ ಅಲ್ವಾ ಸರ್? ಇದು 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 ದೊಡ್ಡ ಅಣಕ ಅಲ್ವಾ ಇದು ಅಂತ ಹೇಳಿ.
ಹೌದೌದು, ಅಗೌರವ ಮಾಡದಾಗೆ ನೀವು ನಿಮಗೆ ಗೌರವ ಕೊಡ್ತೀವಿ ಅಂತ ಬಂದು ಅಗೌರವ ಮಾಡಿದ್ರೆ ಏನ್ ಅರ್ಥ ಅದು?
ಸೊ ಇದು ಅಂದ್ರೆ ಅವ್ರಿಗೆ ಈ ಬಿಲ್ ಕಳಿಸಿದವ್ರಿಗೆ ಆ ರಾಮಯ್ಯನವ್ರ ಘನತೆ ಗೌರವ ಗೊತ್ತಿಲ್ವೋ ಅಥವಾ ಹೇಗ್ ನಡ್ಕೋಬೇಕು ಅನ್ನೋ ಇದು ಏನಂತ ಏನಂತೆ ಒಂದು ಸಿವಿಕ್ ಸಿವಿಕ್ ಸೆನ್ಸ್ ಇಲ್ವಾ ಅಂತ ಹೇಗೆ ಸರ್?
ಸೆನ್ಸ್ ಖಂಡಿತವಾಗೂ ಇಲ್ಲ. ಅದನ್ನ ನಾನು ಹೇಳ್ತೀನಿ, ತಳಮಟ್ಟದಲ್ಲಿ ಸಂವೇದನೆ ಏನದು ಅಂದ್ರೆ ಹೇಗೆ ಸರ್ಕಾರ ನಡ್ಕೋಬೇಕು ಅನ್ನೋದನ್ನ ಅಥವಾ ಮೇಲ್ಮಟ್ಟದಿಂದ ಹಿಡಿದು ಕೆಳಮಟ್ಟದವರೆಗೂ ಹಾಗೆ ಇರ್ಬೇಕು. ಆದ್ರೆ ಬರ್ತಾ ಬರ್ತಾ ಕೆಳಮಟ್ಟದಲ್ಲಿ ಈ ದುಡ್ಡೇ ಪ್ರಮುಖ ಆಗ್ಬಿಟ್ರೆ ಹೆಂಗೆ? ಅದೇ ಆ ದುಡ್ಡಿನಲ್ಲಿ ಎಲ್ಲವನ್ನು ಅಳೆಯೋದಾದ್ರೆ ಮತ್ತೆ ಏನ್ ಗೌರವ ಕೊಟ್ಟಂಗಾಯ್ತು ಅಲ್ವಾ? ಅದನ್ನ ತೀರಾ ಆ ತರದ ಬರ್ಬಾತ್ ಇದೆ, ಸಮಸ್ಯೆ ಇದೆ ಅಂತ ಹೇಳಿ ಹೇಳಿದ್ರೆ ಯಾಕಂದ್ರೆ ನಾವು ಸಂಘನೇ ಅದನ್ನ ಹಣ ಹಣ ಕೊಡ್ಲಿಕ್ಕೆ ಸಿದ್ಧ ಇದ್ವಿ.
ಹಾ ಅದನ್ನ ಕೊಡೋದು
ಯಾಕಂದ್ರೆ ಆ ಗೌರವ ಒಂದು ಗೌರವ ಸಮರ್ಪಣೆ ಅಲ್ವಾ ಅದು? ಒಟ್ನಲ್ಲಿ ಸರ್ಕಾರಕ್ಕೆ ಆ ತರದೇನು ಹೊರೆ ಇದೆಯಾ ಅದು? ಅವ್ರ ಕೇಳಿದ್ರೆ ಸರ್ಕಾರಕ್ಕೆ ಎಷ್ಟು ಸೇವೆಯನ್ನು ಕೊಟ್ಟಿದ್ದಾರೆ. ಪಿ ರಾಮಯ್ಯ ಕಮಿಟಿ ಅಂತೇಳಿ ಸರ್ಕಾರನೇ ರಚನೆ ಮಾಡಿತ್ತು. ಹಿಂದೆ ಸಣ್ಣ ಪತ್ರಿಕೆಗಳ ಅಭಿವೃದ್ಧಿಗೆ, ಸಣ್ಣ ಪತ್ರಿಕೆಗಳ ಪರಿಸ್ಥಿತಿ ಏನಾಗಿದೆ ಅದನ್ನು ಒಂದು ಅಧ್ಯಯನ ಮಾಡಿ ಸರ್ಕಾರನೇ ಅವ್ರ ನೇತೃತ್ವದ ಒಂದು ಕಮಿಟಿ ಮಾಡಿತ್ತು. ಪಿ ರಾಮಯ್ಯ ವರದಿ ಅಂತೇಳಿ ಇವತ್ತಿಗೂ ನಾವು ಕೇಳ್ತಲೇ ಇದ್ದೀವಿ, ಅದನ್ನ ಜಾರಿ ಮಾಡಿ ಅಂತ ಹೇಳ್ತಲೇ ಇದೀವಿ. ಅದರಲ್ಲಿ ಕೆಲವು ಅಂಶಗಳನ್ನು ಜಾರಿ ಮಾಡಿದ್ದಾರೆ, ಇಲ್ಲ ಅಂತ ಹೇಳಲ್ಲ. ಆದ್ರೆ ಆತರ ಎಲ್ಲಾ ಹಂತದಲ್ಲಿ ಸೇವೆಯನ್ನ ಸಲ್ಲಿಸಿದಂತರು, ವಿಧಾನ ಪರಿಷತ್ತಲ್ಲಿ ಸೇವೆಯನ್ನು ಸಲ್ಲಿಸಿದಂತರು, ಹಂಗಾಮಿ ಇದು ಸಭಾಪತಿಗಳಾಗಿ ಕೂಡ ಅವರು ಕೆಲಸವನ್ನ ಮಾಡಿದ್ದಾರೆ. ಅಂತ ಹಿರಿಯ ಜೀವಕ್ಕೆ ಅವ್ರು ತೊಂಬತ್ತ ನಾಲ್ಕು ವರ್ಷದ ತುಂಬು ಜೀವನವನ್ನ ನಡೆಸಿದಂತ ಪಿ ರಾಮಯ್ಯನವರಿಗೆ ಸರ್ಕಾರ ಈ ತರ ಪೊಲೀಸ್ ವ್ಯವಸ್ಥೆಯಲ್ಲಿ ಈ ರೀತಿ ನಡ್ಕೊಂಡಿರೋದು ಖಂಡನೀಯ. ಗೃಹ ಸಚಿವರಾಗ್ಲಿ ಮುಖ್ಯಮಂತ್ರಿಗಳಾಗ್ಲಿ ಈ ಘಟನೆಯನ್ನ ಗಂಭೀರವಾಗಿ ಪರಿಗಣಿಸಿ ಕ್ರಮ ಕೈಗೊಳ್ಳಬೇಕು ಅನ್ನೋದು ನಮ್ಮ ಆಗ್ರಹ.
ಇಲ್ಲಿ ಸರ್, ಕಳೆದ ಬಾರಿ ಕಳೆದ ಆರೇಳು ತಿಂಗಳ ಹಿಂದೆ ಗುಜರಾತ್ನ ಉಪಮುಖ್ಯಮಂತ್ರಿ ಅವರು ವಿಜಯ್ ಶಾ ತೀರ್ಕೊಂಡಾಗ್ಲೂ ಅವ್ರ ಮನೆಗೂ ಇದೇ ತರ ನೋಟಿಸ್, ಇದೇ ತರ ಬಿಲ್ ಕೊಟ್ಟಿದ್ದಾರೆ ಅಲ್ಲಿ ಅಲ್ಲಿ ಗುಜರಾತ್ ಸರ್ಕಾರ ಇದೇ ತರ ಬಿಲ್ ಕಟ್ಟಿ ಅಂತ ಹೇಳಿ ಹಿಂಗೇನು.
ದುರಂತ
ಹಾ ದುರಂತ. ಅಂದ್ರೆ ನನ್ಗೆ ಏನ್ ಭಯ ಆಗ್ತಾರೆ ಸರ್ ಅಂದ್ರೆ, ಈಗ ಈಗ ಮುಖ್ಯಮಂತ್ರಿ ಕರೆಸಿದ್ರೆ ಅವ್ರು ಮದ್ವೆಗೆ ಜಾಸ್ತಿ ಮದ್ವೆಗೆ ಹೋಗ್ತಾರೆ, ಮತ್ತೆ ಇನ್ನೆಲ್ಲೋ ಹೋಗ್ತಾರೆ, ರಸ್ತೆಲಿ ಹೋಗ್ತಾರೆ. ಸೊ ಅವಾಗೆಲ್ಲ ಹಂಗೆ
ಅಂತ ಕಡೆ ಕೇಳೋದೇ ಇಲ್ಲ.
ಅಲ್ಲಿ ಅಲ್ಲಿ ಅವ್ರಿಗೆ ನೋಟಿಸ್ ಬಂದ್ಬಿಟ್ರೆ ಕತೆ ಏನು ಸರ್ ಎಲ್ಲರಿಗೂ?
ಎಲ್ಲೇ ಆಗ್ಲಿ ಆ ತರದ ಕ್ರಮ ಆಗ್ಬಾರ್ದು, ಕೆಲಸ ಒಳ್ಳೇದಲ್ಲ ಅದು. ಅದು ಸರ್ಕಾರ ಸೂಕ್ಷ್ಮ ಸಂವೇದನೆಯಲ್ಲಿ ನಡ್ಕೋಬೇಕು. ಸರ್ಕಾರದ ಪಂಚೇಂದ್ರಿಯಗಳು ಯಾವಾಗಲೂ ಕೂಡ ಜಾಗೃತವಾಗಿರ್ಬೇಕು ಅನ್ನೋದು ಇದೇ ಕಾರಣಕ್ಕೆ.
ಇದೊಂದು ವ್ಯಂಗ್ಯ ಅಂದ್ರೆ ಅನ್ಸಿದ್ರು ಸರ್, ಎಲ್ಲಿ ಸಿಎಂ ದಯವಿಟ್ಟು ನಮ್ಮ ಮನೆಗೆ ಬರಬಾರ್ದು ಅನ್ನೋ ಮಟ್ಟಕ್ಕೆ ಮಾಡ್ಬಿಡ್ತಾರೆ ಅಧಿಕಾರಿಗಳು ಅಂತ.
ಹೌದೌದು, ಅದಕ್ಕೆ ಇದು ಯಾರು ಲೋಪ ಮಾಡಿದ್ದಾರೆ ಆ ಲೋಪ ಮಾಡದವ್ರನ್ನ ಶಿಕ್ಷೆಗೆ ಗುರಿಪಡಿಸಿದ್ರೆ ಉಳಿದವರೆಲ್ಲ ಅಲರ್ಟ್ ಆಗ್ತಾರೆ.
ಎಸ್, ಸೊ ಈ ಮೂಲಕ ಸರ್ಕಾರನ ನಾವು ಪತ್ರಕರ್ತರ ಸಂಘ ಮತ್ತು ನಾನೊಬ್ಬ ಪತ್ರಕರ್ತಾಗಿ ಕೂಡ ನಾವು ಒತ್ತಾಯಿಸ್ತೇವೆ ಸರ್ಕಾರನ. ಸೊ ಯಾವುದೇ ಕಾರಣಕ್ಕೂ ಇಂಥ ಹಿರಿಯ ಜೀವಿಗಳಿಗೆ ಅವಮಾನ ಮಾಡಬೇಡಿ, ಪತ್ರಕರ್ತರನ್ನ ಅವಮಾನ ಮಾಡಬೇಡಿ ಮತ್ತು ಸತ್ತವರಿಗೆ ಅವಮಾನ ಮಾಡಿ ಅಂತ ಹೇಳಿ ಮಾತುಕತೆ ಮುಗಿಸೋಣ ಸರ್. ಮಾತಾಡಿ ಧನ್ಯವಾದ ಸರ್. ನಮಸ್ಕಾರ ಸರ್. ನಮಸ್ತೆ ನಮಸ್ತೆ ನಮಸ್ತೆ.
SION ಚಾನೆಲ್ ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಮುಕ್ತ ಪತ್ರಿಕೋದ್ಯಮವನ್ನ ಬೆಂಬಲಿಸಿ.